ಮಾಡ್ಕೊಳ್ತೀರಲ್ಲ, ಪೂಜೆ ಮಾಡೋದಕ್ಕಿಂತ ಪೂರ್ವದಲ್ಲಿ ಐದು ನಿಮಿಷ ಲಿಂಗ ಹಿಡಿದು ನೀವು ನೋಡಿದ್ರೆ ಸಾಕ, ಇದೇ ಪೂಜೆ. ಅದಕ್ಕಿಂತ ದೊಡ್ಡ ಪೂಜೆ ಅಂದ್ರೆ ವಿಭೂತಿ ಹಚ್ಚೋದು, ಅದಕ್ಕೆ ಗಂಧ ಹಚ್ಚೋದು, ಮತ್ತೆ ನೀರು ಹಾಕೋದು, ಇದೆಲ್ಲ ಪೂಜೆ ಅಲ್ಲ. ಆದ್ರೆ ನಮ್ಮ ಶರಣರು ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ ಅರ್ತಿಯಲ್ಲಿ ಲಿಂಗವನ್ನು ನೆನೆದರೆ ಹೇಳ್ತಾರೆ, ಬಹಳ ಚಂದ ಹೇಳ್ತಾರ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವನ್ನು ನೆನೆದರೆ ತಪ್ಪುವು ಅಪಮೃತ್ಯ ಕರ್ಮಗಳು ಅಂತ ಹೇಳ್ತಾರೆ ನೋಡಿ, ಸ್ಪಷ್ಟವಾಗಿ ಹೇಳ್ತಾರೆ. ನೆನೆಯುವುದಂದ್ರೆ ಏನು? ಈಗ ಬೇಸಿಗೆ ದಿನ ಬಂದದ, ನೀವೊಂದು ಗಡಿಗೆ ತರ್ತೀರಿ, ಗಡಿಗೆ ತಂದು ಏನ್ ಮಾಡ್ತೀರಿ, ಅದ್ರೊಳಗೆ ನೀರು ಹಾಕ್ತೀರಿ. ನೀರು ಹಾಕಿದಾಗ ಏನಾಗ್ತಾರೆ, ಅದು ಏನಾಗ್ತದ್ರಿ? ತಣ್ಣಗಾಗ್ತದ. ತಣ್ಣಗ ಅಷ್ಟೇ ಆಗಂಗಿಲ್ಲ, ತಣ್ಣಗಾದ ಏನು ಮಾಡ್ತದ ಅಂದ್ರೆ ಒಳಗನು ನೀರು ಇರ್ತದ, ಹೊರಗನು ನೀರು ಇರ್ತಾವ. ಅದಕ್ಕೆ ಆ ಗಡಿಗೆ ಎಲ್ಲ ನೆಣದ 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 ಏನಾಗಿರ್ತದ ಅಂದ್ರೆ ನೀರು ಬೇರೆ ಅಲ್ಲ, ಗಡಿಗೆ ಬೇರೆ ಅಲ್ಲ, ಒಂದೇ ಆಗ್ತದ. ಆ ರೀತಿ ಏನ್ಕೆದ ಅಂಗ ಮತ್ತು ಲಿಂಗ ಒಂದೇ ಆಗ್ಬೇಕು. ನೀವೊಂದು ತಟ್ಟು ಹಾಸ್ರಿ ಬೇಕಾದ್ರೆ ಗೋಣಿ ಚೀಲ ಹಾಸ್ರಿ, ಮಳೆಗಾಲದಲ್ಲಿ ನೀರು ಬಿದ್ದು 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 ಏನಾಗ್ತದ ಅಂದ್ರೆ ನೀರು ಬೇರೆ ಗೋಣಿ ಚೀಲ ಬೇರೆ ಆಗಂಗಿಲ್ಲ, ಎಲ್ಲೂ ಎರಡು ಒಂದೇ ಆಗ್ತದ. ಆ ರೀತಿ ಏನಾಗಬೇಕಾದ್ರೆ ನಮ್ಮ ಅಂಗ ಮತ್ತು ಲಿಂಗ ಎರಡೂ ಒಂದಾಗಿ ನಾವ್ ಏನ್ ಮಾಡ್ಬೇಕಂದ್ರೆ ನಮ್ಮನ್ನು ನಾವು ಪೂಜಿಸಿಕೊಳ್ಳಬೇಕು. ನಾವು.